ಸ್ನೇಹಿತರೆ, ಏನು ಬೆಳಿಗ್ಗೆ ಒಂದು ಘಟನೆ ಆಗಿದೆ. Wing Commander ಒಬ್ಬ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥ ವ್ಯಕ್ತಿ ಇವತ್ತು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ನನ್ನ ವಿರುದ್ಧ Kannada ಮಾತಾಡ್ಲಿಲ್ಲ ಅಂತ ಹೇಳಿ ದೌರ್ಜನ್ಯ ಮಾಡಿರ್ತಕ್ಕಂಥ ವಿಚಾರಕ್ಕೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಮಾಡಿ ರಾಷ್ಟ್ರಾದ್ಯಂತ ಸುದ್ದಿಯಾಗಿದೆ. ಇವತ್ತು ಹಲ್ಲೆ ಆಗಿರ್ತಕ್ಕಂಥ Kannadiga ಠಾಣೆ ಒಳಗಡೆ ಇದ್ದಾನೆ, ದೌರ್ಜನ್ಯ ಒಳಗಾದಂತವನು. ಆದರೆ ಆತನ ಮೇಲೆ ಹಲ್ಲೆ ಮಾಡಿದಂತ Wing Commander ಇಲ್ಲಿ ಇಲ್ಲ, ಕೋಲ್ಕತ್ತಾಗ ಹೋಗಿದ್ದಾರೆ. ಆದರೆ ನಮ್ಮ ಅರುಣ್ ಅವರು, ನಮ್ಮ ಶಿವಾನಂದ್ ಅವರು ಎಲ್ಲರೂ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. 8 ಗಂಟೆಯಿಂದ ಇನ್ನೂ ಸಹ ದೂರು ದಾಖಲಾಗಿಲ್ಲ, FIR ದಾಖಲಾಗಿಲ್ಲ. ಸರಿಸುಮಾರು 1 ಗಂಟೆ ಸಮಯ ಇದು. 8 ಗಂಟೆಯಿಂದ 1 ಗಂಟೆ ಅಂತಂದ್ರೆ 1, 2, 3, 4, 5, ಹೆಚ್ಚು ಕಮ್ಮಿ 5ರಿಂದ 6 ಗಂಟೆ ಟೈಮ್ ಸಮಯ ಆಗಿದೆ. ಈಗ ನಾವು ಬಂದಿದ್ದೀವಿ ಸ್ಟೇಷನ್ಗೆ. 6 ಗಂಟೆ ಟೈಮ್ ಬೇಕು ಒಬ್ಬರ ಮೇಲೆ ನಾವು FIR ಹಾಕೋದಿಕ್ಕೆ. ಹಾಗಾದ್ರೆ ನ್ಯಾಯ ಅನ್ಯಾಯ ಅನ್ನೋದು ಹುದ್ದೆ ನೋಡಿ ಡಿಸೈಡ್ ಆಗುತ್ತಾ, ವ್ಯಕ್ತಿ ನೋಡಿ ಡಿಸೈಡ್ ಆಗುತ್ತಾ, ಅಥವಾ ಆತನ ಶ್ರೀಮಂತಿಕೆ ಅಥವಾ ಆತ ಬಡವ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ, ಆತ ಉತ್ತಮ ಇಲ್ಲ ಒಬ್ಬ ಸಾಮಾನ್ಯ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ? ಇದನ್ನ ನಾವೆಲ್ಲರೂ ಪ್ರಶ್ನೆ ಕೇಳಬೇಕಾಗಿದೆ. ಇನ್ನೂ ಸಹ FIR ಆಗಿಲ್ಲ. ಇವತ್ತು ನಾವು ಬಂದಿದ್ದೀವಿ, FIR ಆಗೋ ತನಕ ಈ ಠಾಣೆಯನ್ನು ಬಿಟ್ಟು ನಾವು ಹೋಗೋದಿಲ್ಲ. ಜೊತೆಗೆ ಆ ಹುಡುಗ ಎಲ್ಲಿದ್ದಾನೆ, ಇಲ್ಲಿ ಒಳಗಡೆ ಕರ್ಕೊಂಡ್ಬಂದು ಕೂರಿಸಿದ್ದಾರೆ. ಆಗಿರ್ತಕ್ಕಂಥದ್ದೇನು, Wing Commander ಕೀ ಹಿಡ್ಕೊಂಡು ಆಚೆ ಹೇಳಿದಾಗ ಮಾಹಿತಿ ಸ್ಥಳೀಯರು ಯಾರಿದ್ದಾರೆ ಬರಡಿ ಅವ್ರನ್ನ, ಅವ್ರು ಇವ್ರನ್ನ ಬರಡಿ ಅವರೊಬ್ಬರ ಕೀ ತಗೊಂಡು ಹಿಡ್ಕೊಂಡು ಏನ್ ಮಾಡ್ತಾರೆ, ಕೀ ಹಿಡ್ಕೊಂಡು ಡಿಚ್ಚಿ ಹೊಡೆಯಕ್ ಹೋದಾಗ ಹುಡುಗನಿಗೆ ತಾಗಿ ಆತನ ಕೈಯಿಂದ ಆತನೇ ಗಾಯ ಮಾಡ್ಕೊಂಡಿರ್ತಕ್ಕಂಥದ್ದು. ಮಾಡ್ಕೊಂಡು ಈತ ಒಂದು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾನೆ, ನನಗೆ Kannada ಮಾತಾಡಕ್ ಬಿಡ್ಲಿಲ್ಲ ಹಾಗೆ ಹೀಗೆ ಅಂತೇಳಿ ಸುಳ್ಳು ಆಪಾದನೆಯನ್ನು ಮಾಡ್ತಾನೆ. ಇದು ಖಂಡನೀಯವಾದಂತ ನಡೆ. ನಾವು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ. ನಮ್ಮ ನಾಡು ನಮ್ಮ ಆಳ್ವಿಕೆ ತಂಡ ಜೊತೆಗೆ ನಮ್ಮ ಯುವ ಕರ್ನಾಟಕ ವೇದಿಕೆ ಎಲ್ಲಾ Kannada ಪರ ಹೋರಾಟಗಾರರು ಇವತ್ತು ನಾವಿಲ್ಲಿ ಜಮೆ ಆಗ್ತೀವಿ. ಆತನಿಗೆ ನ್ಯಾಯ ಸಿಗಬೇಕು. ಜೊತೆಗೆ ಬಂದ Wing Commander ವಿರುದ್ಧ ಇರ್ಬೋದು, ಆತನ ಹುದ್ದೆಗೆ ನಾವು ಗೌರವವನ್ನು ಕೊಡ್ತೀವಿ. ಆದ್ರೆ ಒಬ್ಬ ವ್ಯಕ್ತಿಯಾಗಿ ಆತನಿಗೆ ಅನ್ಯಾಯ ಆಗಿದ್ರೆ ಸ್ಥಳೀಯ ಪೊಲೀಸ್ ಠಾಣೆಗೆ ಬರ್ಬೋದಿತ್ತು, ಇಲ್ಲಿ ನ್ಯಾಯವನ್ನು ಕೇಳ್ಬೋದಿತ್ತು. ಆದ್ರೆ ಈ ರೀತಿ ದೌರ್ಜನ್ಯವನ್ನು ಮಾಡಿ ಎಲ್ಲೋ ಔತ್ಕೊಂಡಿರ್ತಕ್ಕಂಥದ್ದನ್ನ ನಾವು ಒಪ್ಪೋದಕ್ಕೆ ತಯಾರಿಲ್ಲ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಪೋದಿಲ್ಲ. ಆತನ ಮೇಲೆ FIR ಹಾಕ್ಬೇಕು. ಮತ್ತೆ ಒಂದು ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಕುತ್ತಿಗೆಯನ್ನು ಹಿಡ್ಕೊಂಡು ಉಸಿರುಗಟ್ಟಿಸುವಂತ ಕೆಲಸವನ್ನು ಮಾಡ್ತಾನೆ. ಬೇಕಾದ್ರೆ ವಿಡಿಯೋ ಗಮನಿಸಿ, ಎಲ್ಲಾರು ಒಂದ್ ಕಡೆ ಹಾಕಿರ್ತಾರೆ ಯಾರಾದ್ರೂ. ಕುತ್ತಿಗೆ ಇಟ್ಕೊಂಡು ಆತನನ್ನ ಪ್ರಾಣಕ್ಕೆ ಕಂಟಕವನ್ನ ತರ್ತಾನೆ ಅಂತಂದ್ರೆ ಅಟೆಂಪ್ಟ್ ಟು ಮರ್ಡರ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗುತ್ತೆ ಅದನ್ನ. ಯಾವುದೇ ಕಾರಣಕ್ಕೂ ಇಲ್ಲಿಂದ ತೆರಳಲ್ಲ. ನಮ್ಮ ಕನ್ನಡಿಗನಿಗೆ ನ್ಯಾಯ ಸಿಗಲೇಬೇಕು. ನಿನ್ನೆ ಒಬ್ಬ ಯಾವನೊಬ್ಬ ನೀನು Bengaluru ಆದ್ರೇನು ಎಲ್ಲಾದ್ರೇನೋ ಹಿಂದಿ ಮಾತಾಡಬೇಕು ಅಂತ ಹೇಳಿ ದಬ್ಬಾಳಿಕೆ ಮಾಡ್ತಾನೆ, ದೌರ್ಜನ್ಯ ಮಾಡ್ತಾನೆ. ಆದ್ರೆ ಇಲ್ಲಿ ಕನ್ನಡಿಗನಿಗೆ ದೌರ್ಜನ್ಯ ಆದಂತ ಒಳಗೆ ಸ್ಟೇಷನ್ ಒಳಗೆ ದೌರ್ಜನ್ಯ ಮಾಡಿದವನು ಎಲ್ಲೋ.
ಕೊಡಿ ಸರ್ FIR copy.
ಇದೆಲ್ಲಿ ನಮಗ್ ಗೊತ್ತಿಲ್ಲ. ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ನಮ್ಗೆ FIR copy ಬೇಕು ಸರ್. ಎಲ್ಲಿದೆ FIR copy? ಕೊಡಿ, ಕೊಡಿ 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 ಸರ್, ನಮ್ಗೆ ಕೊಡಿ ಸರ್.
ಇಲ್ಲ ಇಲ್ಲ ಕೊಡಿ ಸರ್, ಎಲ್ಲ ಇಲ್ಲೇ ಇದೆಯಲ್ಲ, ಇಲ್ಲೇ.
ನಾನು ಒಳಗಡೆ ಬಂದು ನೋಡಂಗಿಲ್ಲ, ಕೊಡಿ, ಎತ್ಕೊಂಬನ್ನಿ ಎತ್ಕೊಂಬನ್ನಿ ಪ್ಲೀಸ್, ಎತ್ಕೊಂಬನ್ನಿ ಸರ್.
ಸರ್, ನಾವು ಬಂದ್ರೆ ತೊಂದರೆ ಆಗ್ಬಿಡುತ್ತಲ್ವಾ? ನಾವು ಇಷ್ಟು ಜನ ಇದ್ದೀವಿ, ಆಚೆಗಡೆ ಇನ್ನೂ ನೂರಾರು ಜನ ಕಾಯ್ತಾ ಇದಾರೆ, ತೊಂದರೆ ಆಗೋದು ಬೇಡ. ಇಲ್ಲೇ ಕೊಡಿ
ನಿಮ್ಮ ಮೇಲೆ ಗೌರವ ಇದೆ.
8 ಗಂಟೆಗೆ ಬಂದು
ಸರ್.
ಒಂದು ನಿಮಿಷ ಕೇಳಿ ಸರ್, ನಾನು ಕೇಳ್ತೀನಿ ಸರ್.
ಇವರು ವಕೀಲರಿದ್ದಾರೆ.
ಒಂದು ನಿಮಿಷ, 8 ಗಂಟೆಗೆ ಹೇಳಿದೆ FIR ಆದ ತಕ್ಷಣ ನಿಮ್ಗೆ ಕರೆದ್ಬಿಟ್ಟು ಕಾಪಿ ಕೊಡ್ತೀವಿ ಅಂದ್ರಲ್ಲ, 1 ಗಂಟೆ ಆಯ್ತು, ಯಾಕಾಗಿಲ್ಲ ಸರ್?
ಯಾರು ಸರ್?
ನೀವು
FIR type ಆಗೋದು ಬೇಡ, ಏನು ಕೆಲಸ ಇದೆ ಬನ್ನಿ ಸರ್, ಇದೆ.
5 ಅವರ್ ಬೇಕಾ ಸರ್ FIR type ಆಗಕ್ಕೆ? ಕೊಡಿ, ತಗೊಬನ್ನಿ ಸರ್, ತಗೊಬನ್ನಿ. ನಾವು ಪಾಪ ನಿಮ್ಮ ಪ್ರೈವೇಟ್ ಎಲ್ಲ ಬರಬಾರ್ದು, ತಗೊಬನ್ನಿ.
ನಾವೆಲ್ಲರೂ ಒಂದೇ ತಂದೆ.
ನಿಮ್ಮ ಜಾಗಕ್ಕೆ ನಾವು ಬರಬಾರ್ದು ಸರ್. ನಿಮ್ಗೆ ಕರ್ತವ್ಯ ಕಡ್ಡಿಪಡಿಸ್ದಂಗಾಗುತ್ತೆ ತಾನೇ ನಾವು ಬಂದ್ರೆ ಅಲ್ಲಿಗೆ.
ಕೊಡಿ ಸರ್, ವಿಡಿಯೋ ತಗೊಂಡು
ತಗೊಬನ್ನಿ, FIR copy print ಕೊಡಿ. ಆ ಹುಡುಗ ಎಲ್ಲಿದ್ದಾನೆ ಸರ್?
ನಮ್ಮ ಹುಡುಗ ಇದ್ದಾನೆ ಕೇಳು.
ಸರ್, ಆತನನ್ನ ಯಾಕೆ ಒಳಗಡೆ ಕೂರಿಸ್ಕೊಂಡಿದ್ದೀರಾ?
ಆ ಹುಡುಗ ಇಲ್ವಾ ಅಲ್ಲಿ?
ಇಲ್ಲ ಅಂತ ಇದಾರಲ್ಲ,
ಎಲ್ಲೋ ಸರ್, ಎಲ್ಲೋದ?
ಬಂಧಿಸಿದ್ರಲ್ಲ ಅಂದ್ರೆ ಎಲ್ಲ ಟಿವಿ ಚಾನಲ್ ಎಲ್ಲ ಬರ್ತಾ ಇರಲ್ಲ ಸರ್.
ಮತ್ತೆ ಎಲ್ಲಿದ್ದಾನೆ ಆತ?
ಟಿವಿ ಚಾನಲ್ ಎಲ್ಲ ಹುಡುಗ ಬಂದು ಹೊರಗಡೆ ಆಗಿಲ್ಲ ಅಂತ ಬರ್ತಾ
ಬಿಟ್ಟು ಕಳ್ಸಿದ್ರ
ನಮಗೆ ಗೊತ್ತಿಲ್ಲ, ನಮ್ಗೆ ಮಾಹಿತಿ ಇಲ್ಲ.
ಇರಲ್ವಾ?
ಸರ್? ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ sir,
SHO sir ನಾವು, SHO ಅವ್ರಿಗೆ ಗೊತ್ತಿಲ್ವಾ?
ಹ್ಞೂ ಸರ್, ನಮಗೆ ಮಾಹಿತಿ ಏನಿಲ್ವಲ್ಲ ಇಲ್ಲಿ. ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಮತ್ತೆ ಇನ್ಯಾರು ಗೊತ್ತಿರ್ತದೆ
ಸರ್, ಟಿವಿಲಿ ಎಲ್ಲಾ ಚಾನಲ್ ಅಲ್ಲಿ ಬಂಧಿತನಾಗಿದ್ದಾನೆ ಅಂತ ಬರ್ತಾ
ಕೊಡಿ ಸರ್.
ಸರ್?
ಇದೆ. ನೀವು ಇಲ್ಲ ಅಂತ ಹೇಳ್ತೀರಲ್ಲ.
ನಾನು ಮಾತಾಡ್ತೀನಿ ಸರ್, ಇಲ್ಲೇ ಇದ್ದ ನಾನು.
ನೀವು ಇಲ್ಲೇ ಇದಾರಲ್ಲ ಅಡ್ವೊಕೇಟ್ಸ್, ಅಡ್ವೊಕೇಟ್ ಇಲ್ಲೇ ಇದಾರಲ್ವಾ
ಸರ್, ಆತನ ಮೇಲೆ ದಯಮಾಡಿ ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ, ನೀವೆಲ್ಲ ನೀವೇನ್ ಬೇರೆಯವರಲ್ಲ. ದಯಮಾಡಿ ನ್ಯಾಯವನ್ನು ಕೊಡಿ ಸರ್, ನಾವು ಅಷ್ಟೇ ಕೇಳ್ತಾ ಇರೋದು,
ಫಸ್ಟ್ ಅಕ್ಯೂಸ್ಡ್ ಎಲ್ಲಿ ಕೇಳ್ತಾ, ಹುಡುಗ ಎಲ್ಲಿ
ಸರ್?
ನ್ಯಾಯವನ್ನು ಕೇಳ್ತಾ ಇದ್ದೀವಿ ನಾವು.
Kannadiga ರ ಪರವಾಗಿ ಹೋರಾಟ ಮಾಡ್ತಾ ಇರೋದು ಯಾರು ಹುಡುಗರ ಪರವಾಗಲ್ಲ, ನೀವು ಕನ್ನಡಿಗರೇ ಆಯ್ತಾ?
ಇಲ್ಲ ಅಂದ್ರೆ ಏನಂತ
ಒಂದು ನ್ಯಾಯಕ್ಕೆ ನ್ಯಾಯ ಕೊಡಿಸಿ.
ನಿಜವಾಗಿಯೂ ಆತನಿಗೆ ಅನ್ಯಾಯ ಮಾಡಿದ ಹೊಡೆದಿರದೇ ಆಗಿದ್ದಿದ್ರೆ ನಾವು ವಹಿಸ್ಕೊಂಡು ಬರ್ತಿರ್ಲಿಲ್ಲ. ಅದು ಎಲ್ಲೋ ಹೊಡೆದು ಏನೋ ವಿಡಿಯೋ ಮಾಡ್ಕೊಂಡು ಇವತ್ತು ರಾಷ್ಟ್ರಾದ್ಯಂತ ಕನ್ನಡಿಗರ ವಿರುದ್ಧ ಮಾತಾಡ್ತಾ ಇದ್ದಾರೆ, ಕನ್ನಡಿಗರ ವಿರುದ್ಧ ಕನ್ನಡಿಗರ ವಿಲನ್ಗಳಾಗಿ ತೋರಿಸ್ತಾ ಇದ್ದಾರೆ.
ಸರ್? ಬಂದಿಲ್ಲ ಅಂತಾರೆ, ಬಂದಿಲ್ಲ ಅಂತಾರೆ.
ಸರಿ, ಅವ್ನ ಕಡೆ ಒಂದು ಕೇಳು,
ಸತ್ಯಾಸತ್ಯತೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಹುಡುಗನ ಕಡೆ ಒಂದ್ಸರಿ
ನಾಳೆ
ನೋಡಿ ಸರ್.
ನೋಡಿ, ಇಷ್ಟೊತ್ತು ಬಂಧನ ಮಾಡಿರ್ತಕ್ಕಂಥ ವ್ಯಕ್ತಿ ಒಳಗಡೆ ಇದ್ದ, ಈಗಿಲ್ಲ.
ಸರ್ ಏನಾದ್ರು ನಿನ್ನೆ ಕೇಳ್ತಾ
ಕೊಡಿ ಸರ್, FIR copy ಕೊಡಿ ಸರ್.
ನಮ್ಗೇನು ಗೊತ್ತಿಲ್ಲ,
ಸರ್, ಸ್ಟೇಷನ್ ನೀವು ಸರ್.
ಇಲ್ಲ ಇಲ್ಲ, ನನಗೆ ಹಾರ್ಡ್ ಕಾಪಿ ಬೇಕು ಸರ್.
ನಮ್ಗೇನು ಮಾಹಿತಿ ಇಲ್ಲ.
ಇಲ್ಲ ಇಲ್ಲ, ಹಾರ್ಡ್ ಕಾಪಿ ಕೊಡಿ ನನಗೆ.
ನಮ್ಗೇನು ಗೊತ್ತು? ನಮ್ಗೆ ನಮ್ಮ ನಮ್ಗೇನು ಗೊತ್ತಾಗ್ತದೆ ಹೇಳಿ?
ನೋಡಿ ಸರ್, ನಿಮ್ಮ ಮೊಬೈಲ್ ಅಲ್ಲಿ ಈಗ AI ತಂತ್ರಜ್ಞಾನ ಬಂದಿದೆ, ನೀವು ಎಡಿಟ್ ಮಾಡ್ಬೋದು. ನನಗೆ ಗೊತ್ತಿಲ್ಲ, ನಂಗೆ ಹಾರ್ಡ್ ಕಾಪಿ ಕೊಡಿ, ಹಾರ್ಡ್ ಕಾಪಿ ಕೊಡಿ.
ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಇಲ್ಲ ಇಲ್ಲ, ನನಗೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ. ಮೊಬೈಲ್ ಅದೇನಂತ ಅದು ನಂಬಲ್ಲ, ನಂಗೆ ಹಾರ್ಡ್ ಕಾಪಿ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡ್ಲೇಬೇಕು, ಕೊಡಿ ಸರ್,
ನಮ್ಮ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟು ದಾಖಲು ಮಾಡಿ
ಶೇರ್ ಮಾಡಿ, ಶೇರ್ ಮಾಡಿ.
ಪ್ಲೀಸ್ ಕೊಡಿ. ಇಲ್ಲ ಇಲ್ಲ, ಬೇಡ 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 ಸರ್, ಯಾಕೆ ಹಾರ್ಡ್
ಪ್ರಿಂಟ್ ಕೊಡ್ಲಿ, ಪ್ರಿಂಟ್ ಕೊಡ್ಲಿ,
ಹಾರ್ಡ್ ಕಾಪಿ ಕೊಡಿ, ಹಾರ್ಡ್ ಕಾಪಿ ಕೊಡಿ.
ಕಾಪಿ ಕೊಡ್ಬೇಕು ಅವರು, ಕೊಡಿ ಸರ್.
ಕೊಡ್ಲಿ ಮ್ಯಾಮ್, ಪ್ರಿಂಟ್ ಕೊಡ್ಲಿ
ಲಾಯರ್ ಸಾಹೇಬ್ರೆ ಕೇಳಿ ಸರ್ ನೀವೇ.
ಸರ್. ಅವ್ರು ಇಷ್ಟೊತ್ತು FIR ಆಗಿಲ್ಲ ಅಂದ್ರು, ಈಗ FIR ಅಂತ ಹುಡುಗ ಇಲ್ಲ ಅಂತಾರೆ, ಹುಡುಗ ಇಲ್ಲ ಅಂತಾರೆ
ಇವಾಗ ಇಮಿಡಿಯೇಟ್ ಆಗಿ ಅದೇ ಸರ್ FIR ಆಗುತ್ತೆ, ಸೆಕೆಂಡ್ಸ್, ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ.
ಆಮೇಲೆ ದಯಮಾಡಿ ಇವರೇ
ಆ ಹುಡುಗ ಎಲ್ಲಿ?
ನೋಡಿ
ಸಾಹೇಬ್ರೆ ಸಾಹೇಬ್ರೆ ಸಾಹೇಬ್ರೆ,
ಸರ್.
ಕರೆಕ್ಟ್ ಸರ್, ನಿಮ್ ಬಗ್ಗೆ ಗೌರವ ಇದೆ ಬ್ರದರ್.
ಸರ್ ಹೇಳಿ ಹೇಳಿ
ಇಲ್ಲಿ ಕೇಳಿ ಇರಿ ಸರ್, ಆತ ಕುತ್ತಿಗೆಗೆ ಕೈ ಹಾಕ್ತಾನೆ, ನೀವು ನೋಡಿದ್ರಲ್ಲ ವಿಡಿಯೋ, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರೆ? ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ ಸರ್ ಅವನು, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರೆ ಅದು ಬೇಕು.
ಸರ್, ಅವ್ರ ಬಗ್ಗೆ ಯಾವ್ದು ಕಂಪ್ಲೇಂಟ್ ಆಗಿಲ್ಲ, ಅವ್ರು ನಮ್ಮ ಬಂದವರು.
ವಿಡಿಯೋ ಕೊಡಿ, ಅದು ವಿಡಿಯೋ ಕೊಡಿ ಸರ್, ಮೊಬೈಲ್ ಅಲ್ಲಿ ವಿಡಿಯೋ ಇದೆ ನೋಡಿ, ಕಿರಣ ಮೊಬೈಲ್ ಅಲ್ಲಿ.
ಸರ್
ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ, ಇದು ಗಮನದಲ್ಲಿರ್ಲಿ.
ಸರ್ ಅದಕ್ಕೆ ತಕ್ಕಂತೆ ಹಾಕಿ ಆಗಿರುತ್ತೆ ಸರ್.
ಪ್ರೊಫೈಲ್ ಓಪನ್ ಮಾಡಿ sir, Roopesh Rajanna Twitter account open ಮಾಡಿ ಸರ್.
ಮಟ್ಟಿಗೆ ತಕ್ಕಂತೆ FIR ಆಗೇ ಆಗಿರುತ್ತೆ. ಸರ್ ಕೊಡಿ ಸರ್, ನೋಡೋಣ ಸರ್. ನೀವು ಅದೊಂದು ನೋಡೋಕ್ಕೆ ರೆಡಿ ಇಲ್ವಲ್ಲ, ನಾನೇನು ಮಾಡಲಿ ಸರ್?
ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ, ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ ಸರ್.
ಒಂದು ದೊಡ್ಡವ್ರ ಹತ್ರನೇ ಮಾತಾಡಿ, ನಾನು ತೋರಿಸ್ತೀನಿ. ನೋಡಕ್ಕೆ ರೆಡಿ ಇಲ್ಲ ಅಂದ್ರೆ ದೊಡ್ಡವ್ರ ಹತ್ರ ಬಂದು ಮಾತಾಡಿ.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಅದ್ರದ್ದೇನು ತೊಂದರೆ ಇಲ್ಲ.
Sir ಬಿಡಿ ಸರ್, ನೀವು ಬಿಡಿ, ಅವ್ರು ಕೊಡ್ತಾರೆ.
ಸ್ನೇಹಿತರೆ, ಇಲ್ಲಿ ನೋಡಿ ಕುತ್ತಿಗೆ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕುತ್ತಿಗೆ ಕೈ ಹಾಕ್ತಕ್ಕಂಥದ್ದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕುತ್ತಿಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಯಾರು ಕೊಡ್ತಾರಂತ? ಯಾರು ಕೊಡ್ತಾರಂತ?
ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಯಾರು?
ಇಲ್ಲಿ ನೋಡಿ, ಅವನು ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾ ಇದ್ದಾನೆ. ನಮ್ಮನ್ನ ಕೆಟ್ಟದಾಗಿ ತೋರಿಸ್ತಾ ಇದ್ದಾರೆ. ತಗೊಳ್ಳಿ, ನಮ್ಮನ್ನ ಕನ್ನಡಿಗರನ್ನ ಕೆಟ್ಟದಾಗಿ ಸರ್, ಮೊಬೈಲ್ ಅಲ್ಲ ನಿಮ್ಗೆ ಕೊಡೋದು.
ನೋಡಿ, ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ ಸರ್,
ನೀವು ಬಂದವರಿಗೆಲ್ಲ ಮೊಬೈಲ್ ಅಲ್ಲೇ ತೋರಿಸ್ ಕಳಿಸ್ತೀರಾ?
Hard copy, ಯಾವುದೇ ಕಾರಣಕ್ಕೂ
ಕೋರ್ಟ್ಗೂ ಮೊಬೈಲ್ ಅಲ್ಲೇ ತೋರಿಸ್ತೀರಾ?
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ.
ನೀವು ಯಾರಿಗಾದ್ರೂ ಮೊಬೈಲ್ ಅಲ್ಲಿ ತೋರಿಸ್ ಕಳಿಸ್ತೀರಾ?
hard copy.
ಅದನ್ನೇ ಹೇಳಿರೋದು ತಮ್ಗೇನಾದ್ರೂ ಟ್ರೈನಿಂಗ್ ಅಲ್ಲಿ, ನಿಮ್ಗೆ ಟ್ರೈನಿಂಗ್ ಅಲ್ಲಿ ಮೊಬೈಲ್ ಅಲ್ಲಿ ತೋರಿಸಿ ಅಂತ ಹೇಳಿದಾರ?
ಇಲ್ಲಿ ವಕೀಲರಿದ್ದಾರೆ, ಚೆಕ್ ಮಾಡ್ತಾರೆ, ಹಾರ್ಡ್ ಕಾಪಿ ಕೊಡಿ ಸರ್.
ಸರ್ ಅವರು
ಇಲ್ಲ ಇಲ್ಲ, ನಮಗೆ ಕೊಡಿ ಸರ್, ನಮ್ಗೆ FIR copy ಕೊಡಿ,
ನೋಡಿ, ನೋಡಕ್ಕೆ ರೆಡಿ ಇಲ್ವಲ್ಲ ನೋಡಿ.
ಕೊಡಿ, ಅವ್ರನ್ನೇ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡಿ, ಕೊಡಿ ಸರ್.
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ರೆಡಿ ಇಲ್ವಂತೆ, ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್ ಆಗಿರೋದು.
ಮಂಜುನಾಥ ಗಜಾನನ, ನನಗೆ ಒಂದು ಹಾರ್ಡ್ ಕಾಪಿ ಕೊಡಿ ಸರ್, ನನಗೆ ಈಗ ಬೇಕು, ಕೊಡಿ ಕೊಡಿ.
ವಿಡಿಯೋ ಮಾಡಿ. ಆಯ್ತು ಆಯ್ತು, ನಾನು ಕೊಡೋ ವ್ಯವಸ್ಥೆ ಮಾಡ್ತೀನಿ. ನನಗೆ ಈಗ ಹೇಳ್ತೀನಿ ಕೇಳಿ, ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ಅವರು ಇದನ್ನ ಅಂತ ಅವ್ರದ್ದು ಡಿಪಾರ್ಟ್ಮೆಂಟಲ್ಲಿ ಪರ್ಮಿಷನ್ ತಗೋ.
ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಸರ್, ಆಯ್ತು, ಕಾಪಿ ಕೊಡಿ ಸರ್, ಆಯ್ತು.
ಆಯಿತು,
ಸರ್, ಇವರು ಹುಡುಗ ಇಲ್ಲ ಅಂತ ಹೇಳಿ ಸರ್, ಹುಡುಗ ಇಲ್ಲ ಅಂತ ಹೇಳಿ
ಮೆಡಿಕಲ್ ಕರ್ಕೊಂಡು ಹೋಗಿ, ಮೆಡಿಕಲ್ ಕರ್ಕೊಂಡು ಹೋಗಿ, ಅವ್ನು ಮೆಡಿಕಲ್ ಮಾಡ್ಸಕ್ಕೆ ಕರ್ಕೊಂಡು ಹೋಗಿ, ಕರ್ಕೊಂಡು
ಎಲ್ಲ ಸರ್ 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 ನಾವು ಇಲ್ಲೇ ಇದೀವಿ ಸರ್, ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಇಲ್ಲೇ ಇದೀವಿ ಸರ್.
ಸರ್. ಎಲ್ಲ ಮೆಡಿಕಲ್
ನಾ ಕರ್ಕೊಂಡು ಹೋಗ್ತೀನಿ.
ಸರ್ ಸರ್ ಇಲ್ಲ ಕರ್ಕೊಂಡು ಹೋಗಿ ನೋಡಿದ್ರ ಸರ್?
ಹೋಗಿದ್ದಾರೆ. ನೀವು ನಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಅಲ್ಲಿ ನೋಡ್ತಿದ್ರೆ ಏನ್ ಗೊತ್ತಾಗುತ್ತೆ?
ಇಲ್ಲ ಸರ್,
ಸರ್, ನನಗೆ ದಯಮಾಡಿ
ಇಲ್ಲೇ ಹೋಗಿದ್ದಾರೆ ಸರ್. ಸರ್ ಸರ್ ನಾನು ಒಂದು ನಿಮಿಷ, ನೀವು ಕೇಳಿದ್ರಲ್ಲ,
ಆ ಹುಡುಗನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೊಣೆ ಯಾರು?
ಸರ್, ಅದೇ ಕ್ರಮ ತಗೊಳ್ತಾರೆ ಸರ್.
ಹೊಣೆ ಯಾರು
ಅದ್ರ ಬಗ್ಗೆ ಡೌಟ್ ಬೇಡ ಸರ್.
ರಾಜನವರೇ, ರೂಪೇಶ್ ಅವರೇ, ಈಗ ಅವ್ರು ನಮ್ಮ ಕಸ್ಟಡಿಯಲ್ಲಿ ಇರ್ಬೇಕಾರೆ ನೀವು ಹಿಂಗೆ
ಸರ್? ಸರ್,
ಅದಂಗ
ಮಾತಾಡಿ ಅಲ್ಲ ಅಲ್ಲ ಅಲ್ಲ, ನಮ್ಮ ಕಸ್ಟಡಿ ಇಲ್ಲ, ಹೇಳಕ್ ಕೇಳಿ.
ನಾನು ಹೇಳ್ತಾ ಇರೋದು ಫಸ್ಟ್ ಆಫ್ ಆಲ್ ಆ ಥರ ಇಲ್ಲ. ಇಲ್ಲಿ ಕೇಳಿ, ನನಗೇನ್ ಗೊತ್ತು ನೀವಿಲ್ಲ ಅಂತ ಇದ್ರಲ್ಲ, ನೀವು ಸರ್ ಈಗ ಕೇಳಿದಾಗ ಇಲ್ಲ ಅಂತ ಹೇಳಿದ್ರು.
ಆಯ್ತು,
ಈಗಿದಾರ
ಅವ್ರಿಗೇನ್ರಿ, ಅವ್ರು ದೊಡ್ಡವ್ರು
ಇಲ್ಲ ಅಂತ ಒಬ್ರೇ ಹೇಳ್ತಾ ಇದಾರೆ, ಅದೇನ್ ಹೇಳ್ತಾ ಇದಾರೆ?
ಯಾರು
ಹೇಳ್ತಾ ಇದೀವಲ್ಲ.
ಆಯ್ತು ಕೊಡಿ, FIR copy ಕೊಡಿ ಸರ್. ಕೊಡೋಣ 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 ಕೊಡೋಣ, FIR copy ಕೊಡೋಣ
ಆಯ್ತು,
ಸರ್. ಹಾರ್ಡ್ ಕಾಪಿ 2 ನಿಮಿಷ ಸರ್ ಕೊಡೋಕೆ, ಜೆರಾಕ್ಸು ಕೊಡಿ, ಅವ್ರು ಫೋನ್ ಕೊಡಿ ಸರ್, ಫೋನ್ ಕೊಡಿ,
ಸರ್. ದಯಮಾಡಿ ಅವ್ರ ಮೊಬೈಲ್ನ ನಾವು ಮುಟ್ಟುವಾಗಿಲ್ಲ, ಅವ್ರು ಕೊಟ್ಬಿಡಿ ಅವ್ರ ಮೊಬೈಲ್
ಅವ್ರು ಕೊಡಿ, ಅವ್ರು ಕೊಡಿ, ಅವ್ರು ಕೊಡಿ
ಆ
ಸರ್, ನಮ್ಗೆ ಕಾಪಿ ಕೊಡಿ ಸರ್.
ಸರ್, ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ.
ಸರ್, ಆಮೇಲೆ ಗಜಾನನ್ ಅವರೇ ವಿಡಿಯೋದಲ್ಲಿ ಸರ್ ಈಗ ತಿಳ್ಕೊಳ್ಳಿ, ದಯಮಾಡಿ ಸೆಕ್ಷನ್ ಇದನ್ನ ಆಡ್ ಮಾಡ್ಲೇಬೇಕಿದು.
ನಾವು ಯಾವ ಯಾವ ಹಾರ್ಡ್ ಕಾಪಿ
ಅಟೆಂಪ್ಟ್ ಮರ್ಡರ್ ಇಲ್ಲ ಅಂದ್ರೆ ಮುಂದೆ ಯಾರು ಸಹ ಈ ತರ ಕುತ್ತಿಗೆ ಕೈ ಹಾಕಿದ್ರೆ
ಸರ್, ಅವ್ರ ಮೇಲೆ ಯಾವ ಕಂಪ್ಲೇಂಟ್ ಅವ್ರು ಹಾಕಿಲ್ಲ ಸರ್ ಅವರು.
ಸರ್, ನೀವು ನೋಡಿದ್ರೆ ಸರ್
ಅವ್ರಿಗೂ ಅದೇ ರೀತಿ ಬಿಡ್ಬೇಕಾಗುತ್ತೆ.
ಸರ್ ಹಾರ್ಡ್ ಕಾಪಿ ಕೊಡಿ
ಗೊತ್ತಾಗುತ್ತೆ, ನೀವು ಮಾತಾಡ್ತಾ ಇದ್ರೆ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಸರ್, ಹಾರ್ಡ್ ಕಾಪಿ ಕೊಡಿ.
ಸೆಕ್ಷನ್ ನೀವು ಹೇಳಿದ್ದು
ಕುತ್ತಿಗೆ ಹಿಡ್ಕೊಂಡು ಲೈಟ್ ಕಂಬಕ್ಕೆ ಹಾಕಿ ಇಲ್ಲಿ ನೋಡಿ ಕತ್ತಿಸುವಂತ ಕೆಲಸ ಮಾಡ್ತಾರೆ.
ನಾನು ಇದಕ್ಕೇನು ಮಾಡೋಕ್ಕಾಗಲ್ಲ ಸರ್. ಲೈಟ್ ಕಂಬಕ್ಕೆ
ನೀವು ನೋಡಿ, ಗಮನಿಸಿ.
ಈಗ ನೀವು 5 ನಿಮಿಷ ಇದನ್ನು ಮಾಡಿದ್ರೆ ನಾನು ಎಕ್ಸ್ಪ್ಲೇನ್
ಇದಕ್ಕೆ ದಯಮಾಡಿ
ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಮಾಡಿದ್ಮೇಲೆ ಅದು ಕೊಡ್ತೀನಿ ನಾನು.
ಇಲ್ಲ, ಫಸ್ಟ್ ಕಾಪಿ ಕೊಟ್ಬಿಡಿ
ಆಯ್ತು
ಸರ್ ಇರಿ ಸರ್, 2 ನಿಮಿಷ ಕೊಡ್ತಾರೆ.
ಸರ್, ಆಮೇಲೆ ನಾವು ಮಾತಾಡ್ತೀವಿ.
ನೀವು ಏನು ಕೆಲಸ ಮಾಡಕ್ ಬಿಟ್ಟರೆ ತಾನೆ ಕೊಡೋದು ಅವರು, ಕೊಟ್ಟೆ ಕೊಡ್ತಾರೆ, ಇರಿ.
ಕೊಡಿ ಕೊಡಿ ಸರ್,
5 ನಿಮಿಷ ಅಲ್ಲ ಸರ್, 10 ನಿಮಿಷ ವೆಯ್ಟ್ ಮಾಡ್ತೀವಿ, 4 ಅವರ್ ವೆಯ್ಟ್ ಮಾಡ್ತೀವಿ, ಕೊಡಿ ಸರ್.
FIR copy ಕೊಡಿ,
ಅದನ್ನ ಪಬ್ಲಿಷ್ ಮಾಡಿ ಮೀಡಿಯಾದಲ್ಲಿ, ಆಯ್ತು.
ಆಯ್ತು
ಕೊಡಿ ಸರ್.
ಆಯ್ತು, ಒಂದು ನಿಮಿಷ ಇಲ್ಲಿ ಕೊಡಿ.
ನಾನೇ ಇಲ್ಲೇ ಇತ್ತು.
ಸೆಕ್ಷನ್ ಒಂದು ನಿಮಿಷ ಕೊಡಿ ಅವ್ರಿಗೆ.
ಕೊಡೋಣ ಸರ್, ಎಲ್ಲದಕ್ಕೂ ಇದೇ ಸೆಕ್ಷನ್ ಅಪ್ಲೈ ಆಗುತ್ತಾ?
ಇಲ್ಲ, ಅದಾಗಲ್ಲ ತಗೊಳ್ಳಿ, ಅದು ಸ್ಕ್ರೀನ್ ಬಿದ್ದ್ಬಿಟ್ಟೈತೆ.
ಇವತ್ತಿಂದ ರಾಜ್ಯಾದ್ಯಂತ ಜಾರಿನೇ ಮಾಡ್ಬಿಡೋಣ. ಯಾರು ಕೊಲೆ ಅಟೆಂಪ್ಟ್ ಮಾಡಿದ್ರೆ ಯಾವ ಸೆಕ್ಷನ್ ಹಾಕ್ತಾರೆ ಅನ್ನೋದನ್ನ ನಾವು ನೋಡೋಣ.
ಸರ್ ಖಂಡಿತ ಸರ್, ಅದ್ರ ಬಗ್ಗೆ ಡೌಟ್ ಬೇಡ ಸರ್.
ಆಗ್ಬೋದಲ್ವಾ? ಎಲ್ರಿಗೂ ಒಂದೇ ಅಲ್ವಾ ನ್ಯಾಯ?
ಸರ್ ಡೌಟೇ ಬೇಡ ಸರ್ ಅದ್ರ ಬಗ್ಗೆ ನಿಮಗೆ.
ಇವತ್ತು ನೀವೇನು ಹಾಕಿದ್ದೀರಾ ಸರ್ ಈ ಸೆಕ್ಷನ್, ನಾಳೆ ದಿನ ಯಾರು ಏನೇ ಆದ್ರೂ ಅದೇ ಅಪ್ಲೈ ಆಗ್ಬೇಕು ಸರ್.
ಆಯ್ತು ಆಯ್ತು ಆಯ್ತು,
ಸರ್ ಆ ಥರ ಮಾಡಕ್ ಚಾನ್ಸ್ ಇಲ್ಲ,
ಇಲ್ಲ ಇಲ್ಲ ಸರ್, ದಯವಿಟ್ಟು ನೀವು, ನಮ್ಮ ಪೊಲೀಸ್ ಬಗ್ಗೆ ನಮಗೆ ಬಹಳ ಗೌರವ ಇದೆ ಸರ್, ಬಹಳ ಹೆಮ್ಮೆ ಇದೆ, ಬಹಳ ಪ್ರೀತಿಯಿಂದ ಸರ್.
ನಾವು ಈಗ ಅದನ್ನೇ ರೀ ಸರ್, ನಾವು ಅದಕ್ಕೆ ರಾಜಣ್ಣ ಯಾಕೆ ಇದು ಮಾಡ್ಬೇಕು?
ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಗೊತ್ತಾ ಸರ್, ನಮ್ಮ ಸಹನೆಯನ್ನ ಕೆಣಕುವಂತ ಕೆಲಸ ಮಾಡಿದ್ದು ನೀವೇ.
ಆಯ್ತು, ಒಂದು ಸೆಕೆಂಡ್. ಈಗ ನಾನು ಯಾರು
ಯಾಕಂದ್ರೆ ಸತತ 5 ಗಂಟೆಯಿಂದ ಒಂದು FIR 5 hour ಆಗುತ್ತಾ ಸರ್?
ಟೈಮಿಂಗ್ಸ್ ನೋಡಿ ಸರ್, ನೀವು ನೋಡಕ್ಕೆ ರೆಡಿ ಇಲ್ವಲ್ಲ ಸರ್, ನಾನು ಏನ್
ಹೇಳಿ ಸರ್.
ನಿಮಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದು, ನೀವು ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ.
ಸರ್ ಮಾಡ್ಲಿ? ನೀವೇ ಮಾತಾಡ್ತೀರಿ ಸರ್, ನಾನು ಏನ್ ಸರ್ ಮಾಡ್ಲಿ?
ಸರ್, ಪ್ರಥಮ ವರ್ತಮಾನ ಮಾನದ
ಟೈಮಿಂಗ್ಸ್ ನೋಡಿ ಸರ್ ಅಲ್ಲಿ.
ಮಾತಾಡ್ಕೊಳ್ಳಿ, ನೋಡ್ಕೊಳ್ಳಿ. ನಾವು ಅದನ್ನೇ ಹೇಳ್ತಾ ಇರೋದು, ನೀವು ನೋಡ್ಕೊಳ್ಳಿ, ಸುಮ್ಮನೆ ಮಾತಾಡಿದ್ರೆ ಆಗಲ್ಲ.
ವ್ಯಕ್ತಿ ಹೆಸರು ಡ್ರೈವರ್. ಡ್ರೈವರ್ ಯಾರು ಮಾಡಿದ್ದೀರಾ ಸರ್ FIR ನೀವು?
ನೋಡು, ಅವರು ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು ಕೊಡಿ.
ಒಂದ್ ನಿಮಿಷ ಒಂದ್ ನಿಮಿಷ, Vikas ಕುಮಾರ್ ಯಾರು?
ಕಂಪ್ಲೇಂಟ್ ಹೆಸರು,
Vikas ಓಕೆ, ಆತನ ಹೆಸರೇನು?
ಕಂಪ್ಲೇಂಟ್ ಇದೆ ನೋಡಿ. ಇದು ಗಾಡಿ ನಂಬರ್ ಹಾಕಿಬಿಟ್ಟು ಅವ್ರು ಏನು ಕಂಪ್ಲೇಂಟ್ ಕೊಟ್ಟಾರೆ ಓದಿ, ಅದ್ರ ಮೇಲೆ ನಾವು FIR ಮಾಡಿದ್ವಿ.
ಸರಿ ಸರ್, ಹೆಸರು ವ್ಯಕ್ತಿ ಹೆಸರು ಇದೆ ನೋಡ್ಬಿಡಿ ಸರ್.
ಓದಿ ಓದಿ ಓದಿ, ಡೀಟೇಲ್ ಆಗಿ ಓದಿ.
ಫಸ್ಟ್ ವ್ಯಕ್ತಿ ಹೆಸರು ಹಾಕಿಲ್ಲ ಸರ್ ಇಲ್ಲಿ.
ನೋಡು,
ಹಾಕಿಲ್ಲ ಹಾಕಿಲ್ಲ, Vikas ಕುಮಾರ್
ನೋ, Vikas ಕುಮಾರ್ ಯಾರು ಸರ್?
ಅವರೇ.
ಕಂಪ್ಲೇಂಟ್ ಹುಡುಗ ಹುಡುಗ ಹುಡುಗ
ಕರೆಕ್ಟು ಸರ್, ಹೊಡೆದಿರೋನ್ ಹೆಸರು ಹಾಕಿದಾರೆ
ಅಜಾಲ್ ಪಾಂಡ್ರನ್ ಹೆಸರು.
ಅವನ ಹೆಸರು ಇವ್ರ ಹೆಸರು
ನೋಡಿ.
ಸರ್ ಅವ್ರು ಕೊಡ್ತಾರೆ ಕಂಪ್ಲೇಂಟ್, ನಮ್ಮ ಕಡೆ ಯಾವುದು ಕಂಪ್ಲೇಂಟ್ ಹೋಗಿಲ್ಲ ಇನ್ನೂ ಅವ್ರಿಗೆ.
ಇದಲ್ಲ ಅನ್ಸುತ್ತೆ. ಒಂದು ನಿಮಿಷ ನೋಡೋಣ ಇರಿ, ಒಂದು ನಿಮಿಷ ಇರಿ, ನಿಮಿಷ ಇರಿ, ಓದೋಣ.
ನಾವು ಕೊಡೋಣ ಕಂಪ್ಲೇಂಟ್ ಅವನ ಮೇಲೆ.
ಅವ್ರು ಗೊತ್ತಾಗತ್ತೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ಅವ್ರು ಓದಲ್ರಿ, ಓದ್ರಿ
ಅವ್ರ ಒಂದು ನಿಮಿಷ, ಅವರು ಬರೆದಿದ್ದಾರೆ, ಫಸ್ಟ್ ಓದೋಣ.
ತಗ್ರಿ ಸರ್, ತಗ್ರಿ
ಈ ದೂರಿನ ಸಾರಾಂಶ ಫಿರ್ಯಾದರಾದ ಶ್ರೀ Vikas ಕುಮಾರ್ ಅವರು ತನ್ನ ಹುಡುಗ ದಿನಾಂಕ 21-4-2025ರಂದು ಬೆಳಗ್ಗೆ 6:20 ಗಂಟೆಯ ಸಮಯದಲ್ಲಿ.
ಸರ್ ಫಾಸ್ಟ್ ಆಗಿ ಓದ್ತೇನೆ ಕೊಡಿ ಸರ್ ನೋಡಿ ಸರ್. ಈ ದೂರಿನ ಸಾರಾಂಶವೆಂದರೆ ಫಿರ್ಯಾದುದಾರರಾದ ಶ್ರೀ Vikas ಕುಮಾರ್ ಅವರು ದಿನಾಂಕ 21-4-2025 ಬೆಳಗ್ಗೆ ಸುಮಾರು 6:20 ಗಂಟೆಯ ಸಮಯದಲ್ಲಿ ತನ್ನ ಸ್ನೇಹಿತನ ಬೈಕನ್ನು ವಾಪಸ್ ನೀಡುವ ಸಂಬಂಧ ಅವರ ಮನೆಗೆ ಹೋಗುತ್ತಿದ್ದ ಸಮಯದಲ್ಲಿ maroon colour Maruti Suzuki Ertiga car ಸಂಖ್ಯೆ HR 51 BA 8568ರಲ್ಲಿ ಬಂದ ವ್ಯಕ್ತಿ ಫಿರ್ಯಾದುದಾರರು ಚಲಾಯಿಸುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಟಚ್ ಮಾಡಿದ ನಂತರ ಫಿರ್ಯಾದುದಾರರು ಬೈಕ್ಗೆ ತಮ್ಮ ಕಾರನ್ನು ಅಡ್ಡ ಹಾಕಿ ಫಿರ್ಯಾದುದಾರರನ್ನು ತಡೆದು ನಿಲ್ಲಿಸಿ ತಮ್ಮ ಕಾರಿಗೆ ಏಕೆ ಟಚ್ ಮಾಡಿರ್ತೀ ಎಂದು ಪ್ರಶ್ನಿಸಿದ್ದು, ಫಿರ್ಯಾದುದಾರರು ಸದರಿ ಕಾರಿನಲ್ಲಿದ್ದ ವ್ಯಕ್ತಿಗೆ ನೀವು ನನ್ನ ಬೈಕ್ಗೆ ಟಚ್ ಮಾಡಿರ್ತೀರಾ ಎಂದು ತಿಳಿಸಿದಾಗ ಕಾರಿನಲ್ಲಿ ಕುಳಿತಿದ್ದ ವ್ಯಕ್ತಿ ಕಾರಿನಿಂದ ಇಳಿದು ಬಂದು ಫಿರ್ಯಾದರ ಬೈಕನ್ನು ಮತ್ತು ಫಿರ್ಯಾದರನ್ನು ತಳ್ಳಿ ಕೆಳಗೆ ಬೀಳಿಸಿ, ನಾನು ಏರ್ಫೋರ್ಸ್ ನಲ್ಲಿ ಇರುವವನು, ನನ್ನ ಜೊತೆ ಆಡಬೇಡ ಎಂದು ಆಟ ಆಡಬೇಡ ಎಂದು ಬೈದು ಫಿರ್ಯಾದುದಾರರಿಗೆ ನಿರಂತರವಾಗಿ ಕೈಗಳಿಂದ ಹೊಡೆಯುತ್ತಿದ್ದಾಗ ಫಿರ್ಯಾದುದಾರರು ತಮ್ಮ ಸ್ನೇಹಿತನಿಗೆ ಕರೆ ಮಾಡಲು ಫೋನ್ ತೆಗೆದುಕೊಂಡ ಸಮಯದಲ್ಲಿ ಸದರಿ ಅಪರಿಚಿತ ವ್ಯಕ್ತಿ ಫಿರ್ಯಾದುದಾರರ ಕೈಯನ್ನು ಕಚ್ಚಿ ಮೊಬೈಲ್ ಅನ್ನು ಕಿತ್ತುಕೊಂಡು ಒಡೆದು ಬೀಸಾಕಿ ಹಾಗೂ ಫಿರ್ಯಾದುದಾರರ ಬೈಕನ್ನು ಕೀಯನ್ನು ಫಿರ್ಯಾದಾರರಿಂದ ಕಿತ್ತುಕೊಂಡು ಬೀಸಾಕಿ ಫಿರ್ಯಾದುದಾರರನ್ನು ಸಾಯಿಸುವ ಉದ್ದೇಶದಿಂದ ಹಿಂಬದಿಯಿಂದ ಫಿರ್ಯಾದುದಾರರ ಕುತ್ತಿಗೆಯನ್ನು ಹಿಡಿದುಕೊಂಡು ಕತ್ತನ್ನು ಹಿಸುಕಿ ಕೊಲೆ ಮಾಡಲು ಪ್ರಯತ್ನಿಸಿದ್ದು, ಸದರಿ HR 51 BA 8568 ಕಾರ್ನ ಡ್ರೈವರ್ ಇದ್ದ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ನೀಡಲು. ಓಕೆ, ಒಪ್ಕೋತೀನಿ ಸರ್. ಹೆಸರು ಗೊತ್ತಾಯ್ತಲ್ಲ ಈಗ ವ್ಯಕ್ತಿ.
ಇಲ್ಲ, ಅವ್ರಿಗೆ
ಸರ್. ಅವ್ನು ಕಂಪ್ಲೇಂಟ್ ಕೊಟ್ಟಾಗ ಅವ್ನು ಗೊತ್ತಿರಲ್ಲ.
ಹಾ
ಈಗ ಅದು ತನಿಖೆಯಲ್ಲಿ ಅದು ಬರ್ತದೆ. ಗಾಡಿ ನಂಬರ್ ಇದೆಯಾ ಸರ್?
ಹಾ ಇದೇನೆ ಸರ್, ನನ್ಗೆ ಗೊತ್ತಿಲ್ಲ.
ಗಾಡಿಯಲ್ಲಿ ಸರ್ ಗೊತ್ತಿಲ್ಲ, ಗಾಡಿಯಲ್ಲಿ ಸರ್.
ಗಾಡಿ ನಂಬರ್ ಇದೆಯಾ?
ಒಂದು ನಿಮಿಷ ಸರ್, ಒಂದು ನಿಮಿಷ.
ಲಾಯರ್ ಕೇಳೋಣ ಬಿಡಿ. ಲಾಯರ್ ಹೇಳಿ ಸರ್, ಹೇಳಿ sir.
First FIR ಆಗಿ 3 ಗಂಟೆಗೆ ಸರ್, ಡಾಕ್ಯುಮೆಂಟ್ ಕೊಟ್ಟರೆ 8 ಗಂಟೆಗೆ ಸರ್. ಅವ್ರ ಹೆಸರು ಎಲ್ಲ ಜಾಸ್ತಿ ಅಲ್ಲಿ ಸರ್. ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡಲಿ ಬಿಡಿ ಸರ್, ಮಾತಾಡಿ
ಇಲ್ಲ ಸರ್, ಒಂದ್ ಸ್ವಲ್ಪ ಸತ್ಯ ಮಾತಾಡ್ಬೇಕಲ್ಲ ಗಜಾನನ್ ಅವರೇ.
ಅವನ ಸರ್ ಸರ್ ಒಂದು ನಿಮಿಷ. ಅವನ ಹೆಸರು, ಅವನ ಹೆಂಡತಿ ಹೆಸರು ಜಾಸ್ತಿ ಎಲ್ಲ ಫಸ್ಟ್ FIR ಅಲ್ಲಿ ಇದೆ. ಇದು ಯಾಕೆ ಬಂದಿಲ್ಲ?
ಹಾ, ಯಾಕೆ sir
ಯಾಕೆ ಡ್ರೈವರ್ ಅಂತ ಬಂತು ಸರ್?
sir.
First FIR ಯಾವಾಗ ಆಗಿದ್ದು ಸರ್? ಇರಿ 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 ಸಾಹೇಬ್ರೆ, ಇಲ್ಲ ಕೇಳಿ, ಫಸ್ಟ್ FIR ಯಾವಾಗ?
ನಾನು ಆನ್ಸರ್ ಮಾಡ್ತೀನಿ ಅದಕ್ಕೆ, ನಾನು ಆನ್ಸರ್ ಮಾಡ್ತೀನಿ ಸರ್. ಒಂದೇ ನಿಮಿಷ. ನನಗೆ ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟ್, ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟ್, ಅದಕ್ಕೆ ಸಂಬಂಧಪಟ್ಟಂಗೆ ಆ ವ್ಯಕ್ತಿ ಏನು ಕೊಡ್ತಾನೆ ಅದ್ರ ಮೇಲೆ FIR. ಅವನೇನು ಬರ್ಕೊಟ್ಟಿರ್ತಾನಲ್ಲ ಅದ್ರ ಮೇಲೆ FIR.
ವಿಷಯ ಒಂದೇ ಅಲ್ವಾ ಸರ್?
ವಿಷಯ ಒಂದೇ, ಅದ್ರ ನೆಕ್ಸ್ಟ್ ತನಿಖೆಯಲ್ಲಿ ಬರುತ್ತಲ್ಲ ಸರ್.
FIR ಆಗಿದೆ, ನೀವು ಹೇಳಿದ FIR ಆಗಿದೆ ವಕೀಲರು. ನೀವು ಏನು ಇದು ಹೊಸ ಇದನ್ನ ಮಾಡ್ದಂಗೆ ಮಾತಾಡ್ತಿದ್ರಲ್ಲ ವಕೀಲರೇ?
ಸರ್ ಸರ್ ನಾನು ಕೇಳ್ತಾ ಇರೋದು ಆ ವ್ಯಕ್ತಿ ಹೆಸರು ಇಲ್ವಾ
ಅಲ್ಲ ವಕೀಲರು, ಇದು ಹೇಳೋದು ಇದನ್ನ ಮಾಡೋಕ್ಕಾಗಲ್ವಾ? FIR ನೀವು ಕೇಳದಂಗೆ FIR ಮಾಡಿ ಬರ್ಕೊಂಡು
sir? ಕಾಪಿ ಕೊಡಿ ಸರ್,
19 ಗಂಟೆಗೆ FIR sir.
Copy ಕೊಡಿ ಸರ್.
19 ಗಂಟೆಗೆ FIR.
ಸ್ನೇಹಿತರೆ,
1 ಗಂಟೆ
ನೀವು ಹೇಳಿದ್ರಲ್ವಾ, ನೀವು
ಸರ್
ಸರ್, 19 ಗಂಟೆಗೆ FIR, 19 ಗಂಟೆಗೆ FIR ಅಲ್ವಾ ಸರ್?
ಎಲ್ಲ ವಕೀಲರೇ, ಈಗ
ಈಗ 1 ಗಂಟೆ. ನೀವೇನು ಹೇಳಿದ್ರೆ ಅವಾಗ ಇಲ್ಲಿ ಕರೆದಾಗ FIR ready ಮಾಡಬೇಕು, ಟೈಮ್
ಆಯ್ತು ಸರ್, ಖಂಡಿತ sir, thank you sir. Copy ಇದು ಕೊಡಿ sir.
ನಾವು
ಇರ್ತದೆ, ಪ್ಲಸ್ ನಿಮ್ಗೊಂದು ಕಾಪಿ ಅಂತ ಹೇಳಿದ್ರು
ನಾನು ಹೇಳೋದು ಕೇಳಿ, ಇಲ್ಲಿ ನೀವು ಹೇಳೋದು ಕೇಳಿ.
ಸರ್ ಸರ್ ಈ ವಿಚಾರದಲ್ಲಿ ನಾನು ಪೊಲೀಸ್ ಸರ್ ಗಜಾನನ್ ಅವರೇ, ಸರ್ ಈ ವಿಚಾರದಲ್ಲಿ ಸರ್ ಈ ವಿಚಾರದಲ್ಲಿ
ನೀವು ಪಕ್ಷದ
ಅವರು ಒಂದೇ ಒಂದು ಮಾತು ಕೇಳಿದ್ರು, ಕತ್ತಿರ್ಕೊಂಡ್ರೆ ಅವರು
ಸರ್.
ಅರ್ಥ
ಕಾರಣದ ನಾನು ಹೇಳ್ತಾ
ಬಂದು
ಮಾಡ್ಕೊಳ್ಳಿ.
ಇರೋದು
ನೀವು
ಅದು ನಾನು ಹೇಳ್ದೆ, ಇನ್ಸ್ಪೆಕ್ಟರ್ ಫೋನ್ ಮಾಡಿ ಹೇಳ್ದೆ
ನೀವು ಹೇಳಿದ ತಕ್ಷಣ ಮಾತಾಡ್ತಾರೆ. ಜಸ್ಟ್ ನನಗೆ
ಮಾತಾಡಬಾರ್ದು. ನೀವು
ಸರ್ ಸರ್
ಸರ್
ಹೇಳೋದು ಕೇಳಿ,
ಸರ್,
ಗಜಾನನ್ ಅವರೇ, ಸರ್
ಎಲ್ಲ ಆಗಿದೆ.
ತಾವು 3 ಗಂಟೆಯಲ್ಲಿ
ಅದು ಹೇಳಿ, ಅಲ್ಲಿ ಬಂದವರು
ಇನ್ಸ್ಪೆಕ್ಟರ್ಗೆ
3 ಗಂಟೆಯಲ್ಲಿ ಮಾಡಿರೋ ತಪ್ಪು ಈಗ ಆಗಿರೋದು.
ಫೋನ್ ಮಾಡಿ ಹೇಳ್ದೆ ನಾನು, ಕುತ್ತಿಗೆ ಇಟ್ಕೊಂಡಿದ್ದಾರೆ ಸರ್, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಂತ. ಸರ್ ಈಗ ಏನ್ ಮಾಡಿ ಗಜಾನನ್ ಅವರೇ, ನಿಮ್ಗೆ ಅಭಿನಂದಿಸ್ತೀವಿ.
ಎಲ್ಲ ಆಗಿದೆ.
ಪಾಪ ನೀವು ತುರ್ತಾಗಿ ಪಾಪ ನೀವು ಏನ್ ಮಾಡ್ಬೇಕು ಆ ನ್ಯಾಯ ಕೊಡೋದ್ ನಿಟ್ಟಿನಲ್ಲಿ ಮಾಡಿದೀವಿ.
ಏನು ನಮಗೆ ನಮ್ಗೆ ಎರಡೂ ಕಡೆನೂ ಅಷ್ಟೇ. ನಮಗೆ ನಾವು ಮೊದಲು ನೋಡಿ, ಈಗ ನೀವು ಹೇಳಿದ್ರಲ್ಲ, ಫಸ್ಟೇ ಗಮನಕ್ಕೆ ಬಂದು ಎಲ್ಲ ಏನಾಗಬೇಕು ಎಲ್ಲ ಆಗಿದೆ. ಬಟ್ ಏನು ಗೊತ್ತಾ, ಅದು ಮುಂದಿನ ಕ್ರಮ
ಸರಿ ಸರ್,
ಸರ್, ಈಗ ಅವನು ಅರೆಸ್ಟ್ ಮಾಡ್ಬೇಕಲ್ಲ, ಅದಕ್ಕೇನು ಪ್ರೊಸೀಜರ್ ಮಾಡ್ಬೇಕು ಇವಾಗ?
ಸರಿ ಸರ್, ನಮಗೊಂದು ಇದು ಕೊಡಿ ಸರ್, ಕಾಪಿ ಕೊಡಿ ಸರ್. ಆಯ್ತು, ನಾವು ಬಿಡಿ ಸರ್.
ಸರ್, ಒಂದೇ ಎಲ್ಲಿ ಕೇಸಲ್ಲಿ ಹಾಕಿರ್ತಾರೆ ಸರ್, ನಂಬರ್
ಅವರು ದೊಡ್ಡವರಿದ್ದಾರೆ, ಪ್ರೊಸೀಜರ್
ನಮ್ಮ ಕಡೆಯಿಂದ ಕೇಸ್ ನಂಬರ್ ಏನೇನು ಹಾಕಿದ್ದಾರೆ ಸರ್? ಸೆಕ್ಷನ್ ಏನು ಹಾಕಿದ್ದಾರೆ ಸರ್?
ರೀತಿ ಒಬ್ಬರು
ಸೆಕ್ಷನ್
ಕೊಲೆ ಪ್ರಯತ್ನ ಇದೆಯಾ ಸರ್?
ಮಾತಾಡ್ತಾರೆ, ಈಗ ಒಬ್ರು ಮಾತಾಡ್ತಾರೆ ಒಂದೇ ಅಲ್ಲ.
ಕೊಲೆ ಪ್ರಯತ್ನ ಇರ್ತಾರೆ.
ಸರ್, ಇನ್ಸ್ಪೆಕ್ಟರ್ ಸಾಹೇಬರಿಗೆ ಫೋನ್ ಮಾಡಿ,
104 BNS ಅಲ್ಲಿ
ಎಲ್ಲ ಪ್ರೊಸೀಜರ್
ಗಜಾನನ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ
1152, 304, 1152.
ರೂಪೇಶ್ ಅವ್ರಿಗೆಲ್ಲ ಗೊತ್ತಿದೆ. ನಾವು ಹೇಳಿದ್ರೆ ಅದು ದೊಡ್ಡ ಜನ ರೂಪೇಶ್ ಅವ್ರಿಗೆಲ್ಲ ಗೊತ್ತಿದೆ.
ಇಲ್ಲಿ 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 ನೋಡು, ಕಲಂ ನಂಬರ್ ಬಂದು
ಕಾಪಿ ಕೊಟ್ಬಿಡಿ ಗಜಾನನ್ ಅವರೇ, ಅದೊಂದು ಕಾಪಿ ಕೊಟ್ಬಿಡಿ ಸರ್.
Vikas ಗಾಡಿ ಎಲ್ಲಿದೆ?
ಸರ್ ಇದೊಂದು ಕಾಪಿ ಕೊಟ್ಬಿಡಿ.
Vikas ಗಾಡಿ ಎಲ್ಲಿದೆ ಸರ್?
ಸರ್, ನೀವು ಗಂಟೆ ಗಂಟೆ ಕ್ವಶನ್ ಇಲ್ಲದೆ ಕೇಳಿದ್ರೆ ನಾನು ಆನ್ಸರ್ ಮಾಡಲ್ಲ.
ಎಲ್ಲ ಥರ ನೋಡ್ಬೇಕು.
ದಯವಿಟ್ಟು ನೀವು ಹೇಳಿದ್ದು ಎಷ್ಟು ಹೇಳಿದ್ರೆ ಎಷ್ಟಿದೆ ಅಷ್ಟೆಲ್ಲ
ಕೊಡಿ ಸರ್, ಕಾಪಿ ಕೊಟ್ಬಿಡಿ ಸರ್.
ಆಯ್ತಾಯ್ತು
ಕಾಪಿಲ್ಲ
ಸ್ನೇಹಿತರೆ ಬನ್ನಿ ಸರ್, ಸತತವಾಗಿ ಕೊಡಿ ಸರ್, ಕಾಪಿ ಕೊಡಿ. ನೀವು ಕೊಡೋ ತನಕನೂ ಇರ್ತದೆ ಅದು.
ಆಯ್ತಾಯ್ತು
ಕೊಡೋಣ, ನೀವು ಹೆಂಗಿದ್ರು ಹಾಕಿರೋದು ಸತ್ಯ ಅಲ್ಲ ಸರ್.
ಒಂದು ಪ್ರಿಂಟ್ ಕೊಡೋಣ. ಸರ್
ಕೊಡ
100% ಸರ್.
ಸರ್ ಸರ್,
ಆಯ್ತು.
ನಾನು ಟೈಮಿಂಗ್ಸ್ನು ಹೇಳಿದೆ, ನೀವು ಹೇಳಿ ಸಿಕ್ಕಿದ್ದು ವರ್ಡು ಹೇಳಿದೆ.
ನನಗೇನು ಗೊತ್ತಾ ಸರ್? ಸರ್, ನೀವೆಲ್ಲ ಟ್ರಾನ್ಸ್ಪರೆಂಟ್.
ಅದ್ರ ಬಗ್ಗೆ ನಾನು
ಕುತ್ತಿಗೆ sir ಗೊತ್ತಾ?
19 ಗಂಟೆಯಲ್ಲಿ FIR ಆಗಿದೆ, 1 ಗಂಟೆ ಯಾಕೆ ಸರ್ ಕೊಡಲಿಲ್ಲ?
ಇಷ್ಟು ನೋಡಿ,
ಇವ್ರಿಗೆ
ಇಲ್ಲಿವರೆಗೆ ಬರೋದು ಏನು
ಇಲ್ಲಿ ನಾನು ಒಂದ್ ಹೇಳೋದೇನ್ ಗೊತ್ತಾ, ಆರೋಗೆಂಟ್ ಆಟಿಟ್ಯೂಡ್ ಇರ್ತಕ್ಕಂಥವನು, ಇಷ್ಟೊಂದು ಕೋಪೋದ್ರಿಕ್ತನಾಗಿರ್ತಕ್ಕಂಥ ವ್ಯಕ್ತಿ ಟ್ರೈನಿಂಗ್ ಕೊಡ್ಬೇಕಾದ್ರೆ ಇಷ್ಟು ಕೋಪೋದ್ರಿಕ್ತನಾಗಿರಬಾರದು ಅನ್ನೋದನ್ನು ಸಹ ಟ್ರೈನಿಂಗ್ ಕೊಟ್ಟಿರ್ತಾರೆ ಒಬ್ಬ ವಿಂಗ್ ಕಮಾಂಡರ್ಗೆ.
ನೀವೇ ಬರ್ತೀವಿ ಅಂತ ಹೇಳಿದ್ರಿ.
ಈ ರೀತಿ ಮನೋಭಾವ, ಈ ರೀತಿ ವ್ಯಕ್ತಿತ್ವ ಇರ್ತಕ್ಕಂಥವನು ಯಾವ ರೀತಿ ಆತನನ್ನ ಈ ಹುದ್ದೆಗೆ ತಂದು ಕೂರಿಸಿದ್ರು ಅನ್ನೋದೇ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು.
ನೀವೊಬ್ರು ವಕೀಲರಾಗಿ
ಆತನ ಹುದ್ದೆ ಬೇರೆ ಯಾರೇ ಇರಲಿ ಅದನ್ನ ರೆಸ್ಪೆಕ್ಟ್ ಮಾಡೋಣ.
ಸರ್, ನೀವು 3 ಗಂಟೆಗೆ
ಹಂಗನ್ಬಿಟ್ಟು ನಾನೇನೋ ಹುದ್ದೆಯಲ್ಲಿ ಇದ್ದೀನಿ ಅಂತ ಹೇಳಿ ಯಾರನ್ನ ಬೇಕಾದ್ರೂ ಸಾಯಿಸ್ಬೋದಾ, ಯಾರನ್ನ ಬೇಕಾದ್ರೂ ವಿರೋಧ ಮಾಡ್ಬೋದಾ, ಯಾರನ್ನ ಬೇಕಾದ್ರೂ ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಸುತ್ತ?
ಅದು ನೋಡಿದ ತಕ್ಷಣ
ನಾವು ಮನುಷ್ಯರಲ್ವಾ?
ಯಾರೋ ಒಬ್ರು
ನಮ್ಮ ವಿರುದ್ಧ ಈ ರೀತಿ ಮಾಡಿ ಅರೋಗೆಂಟ್ ಆಗಿ ಬಿಹೇವ್ ಮಾಡಿ ಎಲ್ಲೋ ಕೂತ್ಕೊಂಡು ಇಡೀ ರಾಷ್ಟ್ರಾದ್ಯಂತ ಒಂದಷ್ಟು ಪೇಜ್ಗಳು, ನಕಲಿ ಪೇಜ್ಗಳು ಕನ್ನಡಿಗರನ್ನ ಅವಹೇಳನ ಮಾಡಿ ನಮ್ಮ ವಿಲನ್ಗಳಾಗಿ ತೋರಿಸುವಂತ ಕೆಲಸ ಮಾಡಿದೀವಿ.
ಫೋನ್ ಮಾಡಿ ಪರ್ಮಿಷನ್
ಹಾಗಾಗಿ ನಾನು ನಿದ್ದೆ ಬರಲಿಲ್ಲ ನಮ್ಗೆ ಇವತ್ತು.
ತಕ್ಷಣ ನಾನು
1:30 ರಾತ್ರಿ, 1:15 ರಾತ್ರಿ ಆದ್ರೂ ಇವತ್ತು ನಾವು ಸ್ಟೇಷನ್ ಬಂದಿದ್ದೀವಿ, ಕನ್ನಡಿಗನಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ.
ಅವ್ರಿಗೆಲ್ಲ
ಸರ್ ಈಗ ಬಿಡಿ ಸರ್, ನಮ್ಗೆ FIR copy ಕೊಡಿ ಸರ್, ಏನು ಕೊಡಿ ಸರ್, ಒಂದು ಕಾಪಿ ಕೊಡಿ.
ಹಾಂ
FIR ಆಗಿದೆ ಸ್ನೇಹಿತರೆ, FIR ಕಾಪಿಯನ್ನ
ಸರ್, FIR ಆಗಿದೆ. ಅಕ್ಕಿ ನಮ್ಮ ಹುಡುಗ ಎಲ್ಲಿ ಕೇಳಿ.
ದಯಮಾಡಿ ಹುಡುಗನ ಒಂದ್ ಸ್ವಲ್ಪ ನಾವು ನೋಡ್ಲೇಬೇಕು ಸರ್.
ಆಯ್ತು, ಒಂದು ನಿಮಿಷ ನೀವು ಕೂತ್ಕೊಳ್ಳಿ.
ಕೊಡಿ FIR copy.
ನಮ್ಮ ಹುಡುಗನ ಏನ್ ಸರ್ ಸಮಸ್ಯೆ?
ಮೆಡಿಕಲ್ ಇಂದ ಏನು ಸಮಸ್ಯೆ ಅದೇ
ನಮ್ಮ ಕಸ್ಟಡಿಯಲ್ಲಿದ್ದಾರೆ, ಯಾಕೆ ಅನ್ಯಾಯ ಮಾಡ್ತಾರೆ?
Thank you Nikhil.
Sir
ನಾನು ನಿಮ್ಗೆ ಅವ್ನು
Sir, ಈಗ ಆತನಿಗೆ ಅನ್ಯಾಯ ಆಗಿರೋದು CCTV ಗೊತ್ತಾಗಿದೆ.
I tell sir, ಸರ್ಗೆ ಹೇಳ್ತೀನಿ.
ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬಿ ರಿಪೋರ್ಟ್ ಹಾಕ್ಬೇಕು, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ.
ಸರ್, ಮುಂಚೆ ಅವನೇ ತಪ್ಪು ಅಂತ ಇತ್ತು.
ನಿಖಿಲ್ ಸರ್ಗೆ ಹೇಳ್ತೀನಿ, thanks ಹೇಳ್ದೆ ಅಂದ್ಬಿಟ್ಟು ಹೇಳ್ತೀನಿ.
ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡಿ, ಆತನು ಮಾಡಿದ್ರೆ ಶಿಕ್ಷೆ ಕೊಡಿ, ಆತನು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ.
ಆದ್ಮೇಲೆ ದೊಡ್ಡವರು ನಿರ್ಧಾರ ಮಾಡ್ತಾರೆ, ಅದನ್ನ
ಆತ ತಪ್ಪು ಮಾಡಿಲ್ಲ ಅನ್ನೋದನ್ನ ಕಂಡು
ಆಯ್ತು.
ಹೌದು.
ಬಂದಿರೋದ್ರಿಂದ ದಯವಿಟ್ಟು ಆತನ
ಈಗ ಅದು ಇದೇ ಎರಡು ಕಡೆ ಆಗಿದೆ, ಅದನ್ನ
ಸರ್ ಸರ್
ಕೊಡಿ.
ಇನ್ವೆಸ್ಟಿಗೇಷನ್ ಮಾಡೋಣ, ಫರ್ದರ್
ಸ್ನೇಹಿತರೆ, FIR ಹಾಕ್ಸಿದೀವಿ.
ಸರ್, ಈಗ ಹುಡುಗ ಮೆಡಿಕಲ್ ಕರ್ಕೊಂಡ್ರೆ ಸ್ಟೇಷನ್
ವಿಂಗ್ ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್.
ಮೆಡಿಕಲ್ ಮೆಡಿಕಲ್ ಕರ್ಕೊಂಡು
ಸರ್ ಆತ ಸರ್ ಆಮೇಲೆ ಇನ್ನೊಂದು ಆತ ಎಲ್ಲೋ
ನಾವು ಇಲ್ಲೇ ಇದೆ ಸರ್, ಕರ್ಕೊಂಡು ಹೋಗಿಲ್ಲ.
ಅದಕ್ಕೆ ಹೇಳೋದು. ಅದನ್ನೇ ನೀವು ಹೆಂಗೈತಲ್ಲ, ನೀವು ಅದನ್ನೆಲ್ಲ ಇದನ್ನ ಮಾಡ್ಕೊಳ್ಳಿ.
sir last word sir, last word, ಅವ್ನು ಎಲ್ಲೋ ಹೋಗ್ಬಿಟ್ಟಿದ್ದಾನೆ, FIR ಹಾಕ್ಬಿಟ್ಟಿದ್ವಿ, ಬಿಟ್ಬಿಟ್ಟಿದ್ವಿ ಅಂತ ಆಗ್ಬಾರ್ದು.
ಅವ್ರು ಕರ್ಕೊಂಡು ಹೋದ್ರೆ ತೊಂದರೆ ಹೋಗಿದ್ದಾನೆ.
ಬಂಧನ ಆಗ್ಬೇಕು ಆತನದು, ಬಂಧಿಸಬೇಕು ಆತನನ್ನ.
ಅದನ್ನ ನೀವು ಪ್ರೊಸೀಜರ್ ಪ್ರಕಾರನೇ ಮಾಡಿ ಸರ್.
ಇದು ಬಂಧನ ಪ್ರೊಸೀಜರ್ ಕಾನೂನು ಅಡಿಯಲ್ಲೇ ಮಾಡಿ
ಈ ರೂಪೇಶ್ ಅವರೇ, ನೀವು ಕೇಳಿದ ಎಲ್ಲ ಶಿಕ್ಷೆ ಹಾಕಿದೆ, ಎಲ್ಲ ಆಗಿದೆ, FIR ಕೊಡಿ ಕೊಡುತ್ತೆ, ಎಲ್ಲ ಆಗಿದೆ.
ಸರಿ.
ಇದು ಏನಂದ್ರೆ ದೊಡ್ಡವ್ರ ಹತ್ರ ಮಾತಾಡಿ ನೆಕ್ಸ್ಟ್ ಮುಂದಿನ ಕ್ರಮ.
ಅದು ಬಂಧಿಸ ಅಲ್ಲ, ದೊಡ್ಡವರ ಹತ್ರ ಅಂತಲ್ಲ.
ಆಯ್ತು ಆಯ್ತು, ಕಾನೂನು ಕ್ರಮ ಕಾನೂನು ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಅದನ್ನೇ ಹೇಳ್ತಾ ಇದ್ದೀನಿ.
ಹಂಗಾರೆ ನೀವು ಯಾವನ್ನೇ ಆದ್ರೂ ನೀವು ಕಾನೂನು ಅಲ್ಲ ಸರ್. ನಿಮಗೂ ಅದೇ ಕಾನೂನು ಅಡಿ, ನನಗೂ ಅದೇ ಕಾನೂನಲ್ಲ ಸರ್.
ಈಗ ಅವ್ರಿಗೆ ತೊಂದರೆ ಆಯ್ತು,
ಕೊಡಿ ಈಗ FIR copy ಕೊಡಿ ಸರ್. ಬಂಧನ ಆಗ್ಲೇಬೇಕು ಆತನ ಬಂಧನ ಆಗೋದ್ರೊಳಗೆ ಬಿಡೋದಿಲ್ಲ.
ಅಲ್ಲ, ಬರೀ ಮೆಡಿಕಲ್ ಮಾಡಿಸ್ಕೊಂಡು ಕ್ಲೋಸ್ ಮಾಡ್ಬಿಡ್ತಾರೆ ಈಗ. ಅದ ಬೇರೆ ಕಡೆ.
ಮಧ್ಯರಾತ್ರಿನೋ ಅದು ಬೆಳಿಗ್ಗೆನೋ. ಸೀನಣ್ಣ ಬನ್ನಿ ಬನ್ನಿ ಸರ್, ನಾವೆಲ್ಲ ಇವತ್ತು ನೂರಾರು ಜನ ಇಲ್ಲಿಗೆ ಬಂದಿದ್ದೀವಿ.
ಈಗ ಆಗಲ್ಲ.
ಅಲ್ಲ, ಈಗ ಬೇರೆ ಹುಡುಗರು
ಒಬ್ಬ ಕನ್ನಡಿಗನಿಗೆ ಮಧ್ಯರಾತ್ರಿ ಆತನಿಗೆ ಅನ್ಯಾಯ ಆದ್ರು ಅದರ ಪರವಾಗಿ ನಾವು ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ವಿಡಿಯೋ ಮುಗಿಸ್ತಾ ಇದ್ದೀವಿ.
ಫೋನ್ಗೆ.
ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯೊಂದಿಗೆ ಧನ್ಯವಾದಗಳು. ಜೈ.